ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ನಾವೆಲ್ಲ ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಇದು ನೋಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ ಅನಿಸುತ್ತೆ. ನಮ್ಮ ಅತ್ತೆ ಸೊಸೆಯನ್ನು ಪರ್ಮನೆಂಟ್ ಕಳಿಸ್ತಾ ಇದ್ದೀವಿ, ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಈಗ
ಇಲ್ಲ ಇಲ್ಲ, ಎಲ್ಲಾರ್ದು ತೆಗಿತೀನಿ. ತಿರ್ತಿರ್ಗ ಇಟ್ಬಿಡತ್ತೆ.
ಒಳಗೂ ಈಗ ನೋಡೀಗ.
ಅತ್ತೆ, ತಿರ್ತಿರ್ಗ.
ಒಳಗೆ ಇಕ್ಕಿಲ್ಲ.
ಒಳಗೆ ಯಾರವ್ರೆ? ಹಾಂ ಹಾಂ ಅತ್ತೆ. ಏ ಇಲ್ಲ ಅಪ್ಪ, ಇಕ್ಬೇಕು ಅಂತ ಇಕ್ತವ್ರೆ, ಇಕ್ತಾರದ್ಕೊಂಡು ವಿಡಿಯೋ ತೆಗಿತಾ ಇದ್ದೀನಿ. ಶುಭ ಕಾರ್ಯಗಳಲ್ಲಿ ಅಕ್ಷತೆಯನ್ನು ಮಾಡಿಟ್ಟಿರ್ತಾರೆ, ಆದರೆ ಯಾರೂ ಅದನ್ನು ಇಟ್ಕೊಳ್ಳೋದೇ ಇಲ್ಲ. ಅದಕ್ಕೆ ಅತ್ತೆ ಎಲ್ಲರಿಗೂ ಇಡ್ತಾ ಇದ್ದಾರೆ. ನಮ್ಮ ಕಡೆ ಬಂದವ್ರಿಗೆಲ್ಲ ನಾವೇ ಇಡ್ತೀವಿ. ಸೊ ಅದರಿಂದ ಅತ್ತೆ ಇಡ್ತಾ ಇದ್ದಾರೆ, ನನಗೂ ಕೂಡ ಇಟ್ಟರು. ನೋಡಿ ಅಕ್ಷತೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನೀವು ಕಾಣಿಸ್ತಾ ಇದ್ದೀರಾ ಹಾಗೆ. ಅಪ್ಪಿ ಯಾವಾಗ ಬಂದೆ? ನೆನ್ನೆ ಬಂದ. ಅತ್ತೆ ಇವರೊಬ್ರು ಮಿಸ್ ಆದರು. ಎದೊಳಕ್ ಆಗಲ್ವಲ್ಲ ಇವಾಗ.
ಇಲ್ಲೂ ಮಾಡ್ತಾವಳೆ.
ಅತ್ತೆ ನನಗೂ ಕೂಡ ಬೆಳಿಗ್ಗೆ ಬೇಗನೆ ಬಾ, ಮನೆಯಲ್ಲಿ ಏನು ಮಾಡ್ತೀಯಾ ಅಂತ ಹೇಳಿದರು. ಇವತ್ತು ಭಾನುವಾರ ಕಳಿಸ್ತಾ ಇರೋದು. ಸೊ ನಾನು ಹೋಗ್ಬೇಕು ಅಂದ್ಕೊಂಡೆ, ಹೋಗೋದಕ್ಕೆ ಆಗಲಿಲ್ಲ, ಸ್ವಲ್ಪ ಲೇಟೇ ಆಯಿತು. ಮನೆ ಒಳಗಡೆನೆ ಡೆಕೋರೇಟ್ ಮಾಡಿದ್ದಾರೆ.
ಇನ್ನೊಂದ್ 2 ನಿಮಿಷ ಐತೆ ಅಂತ.
ಆಂಟಿ ಹಿಡ್ದೆ. ಇವ್ರದ್ದು ಇಂಟರ್ ಕ್ಯಾಸ್ಟ್ ಮ್ಯಾರೇಜು, ಅಂದರೆ ಲವ್ ಮ್ಯಾರೇಜು. ಇವ್ರ ಮದುವೆಗೆ ನಾವೆಲ್ಲ ಬೆಂಗಳೂರಿಗೆ ಹೋಗಿದ್ವಿ. ಮದುವೆ ತುಂಬ ಚೆನ್ನಾಗಾಯಿತು. ಬಸ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ರು. ನಾವೆಲ್ಲ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನಾವೇ ಓಡಾಡ್ಕೊಂಡು ಮದುವೆ ಮಾಡಿದ್ದು. ಅದು ಮರೆಯಲಾಗದ ನೆನಪುಗಳಲ್ಲಿ ಅದು ಕೂಡ ಒಂದು ಅಂತ ಹೇಳಬಹುದು. ಆದರೆ ಆ ಟೈಮ್ನಲ್ಲಿ ನಾನು ಯೂಟ್ಯೂಬ್ ಚಾನಲ್ ಇನ್ನೂ ಶುರು ಮಾಡಿರಲಿಲ್ಲ, ಆದ್ದರಿಂದ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಬಟ್ ಅವತ್ತು ನಾನು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೆ ಬ್ಲ್ಯಾಕ್ ಸ್ಯಾರಿನಲ್ಲಿ. ಅದ್ರದ್ದು ಒಂದು ವೀಡಿಯೋ ಕ್ಲಿಪ್ ಅಂದರೆ ಫೋಟೋಸ್ನ ವೀಡಿಯೋ ಮಾಡಿದ್ದೀನಿ. ಸೊ ಅದು ಎಲ್ಲೋ ಪೆನ್ ಡ್ರೈವ್ಗೆ ಹಾಕಿದ್ದೀನಿ. ಏನಾದರೂ ಸಿಕ್ಕಿದ್ರೆ ನಾನು ಶಾರ್ಟ್ ವೀಡಿಯೋಗೆ ಹಾಕ್ತೀನಿ.
ಹುಡುಗಿಯನ್ನು ಹಸೆ ಮೇಲೆ ಕೂರಿಸಿದ ಮೇಲೆ ತುಂಬ ಜನ ಶಾಸ್ತ್ರವನ್ನು ಮಾಡಿದ್ರು. ಆದರೆ ಎಲ್ಲರೂ ಮಾಡ್ಕೊಳ್ಳೋದನ್ನ ನಾನು ವಿಡಿಯೋ ಮಾಡಿಕೊಂಡ್ರೆ ವಿಡಿಯೋ ಲಾಂಗ್ ಆಗಿಬಿಡುತ್ತೆ ಅಂದ್ಕೊಂಡು ಒಂದಿಬ್ಬರು ಶಾಸ್ತ್ರ ಮಾಡಿದ್ದು ಮಾತ್ರ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಜೊತೆಗೆ ಹುಡುಗ ಅಂದರೆ ಅವ್ರ ಹಸ್ಬೆಂಡ್ ಮಾಡಿದ್ದು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ. ನಮ್ಮ ಅತ್ತೆ ಮಗನೇ ಅವನು, ಅವರೇ ಹಿಂದೆ ನಿಂತಿದ್ದಾರಲ್ವ, ಅವರೇ ಅವ್ರ ಹಸ್ಬೆಂಡು. ಹುಡುಗಿ ಹೆಸರು ಸ್ವಾತಿ ಅಂತ, ಆ ಹುಡುಗನ ಹೆಸರು ಅರುಣ್ ಅಂತ. ಸೀಮಂತ ಆಗುವಾಗ ಅವ್ರ ಕಡೆಯವರೊಬ್ಬರು ಫೋನಲ್ಲಿ ಹಾಡು ಹಾಕಿದ್ರು. ಹಾಡು ತುಂಬಾ ಅರ್ಥಪೂರ್ಣವಾಗಿತ್ತು. ಅಂದರೆ ಪ್ರೆಗ್ನೆಂಟ್ಗೆ ಏನೇನು ಬಯಕೆ ಆಗುತ್ತೆ, ಯಾವ್ಯಾವ ತಿಂಗಳಲ್ಲಿ ಯಾವ್ಯಾವ ರೀತಿ ಬಯಕೆ ಆಗುತ್ತೆ ಅನ್ನೋದು ಇತ್ತು. ಆದರೆ ನಾನು ಅದನ್ನು ಹಾಕಿದ್ರೆ ಕಾಪಿರೈಟ್ ಏನಾದರೂ ಆಗಿಬಿಟ್ರೆ ಅಂತ ನಾನು ಅದನ್ನು ಹಾಕಲಿಲ್ಲ. ಅಂದರೆ ಆ ಸೌಂಡ್ ಮ್ಯೂಟ್ ಮಾಡಿದ್ದೀನಿ. ಎಲ್ಲ ಹೆಣ್ಮಕ್ಳಿಗೂ ಇದೊಂದು ಮರೆಯಲಾಗದ ತಿಂಗಳುಗಳು. ಯಾಕಂತ ಹೇಳಿದ್ರೆ ಈ ಟೈಮ್ನಲ್ಲಿ ತೋರಿಸುವಷ್ಟು ಪ್ರೀತಿ ವಾತ್ಸಲ್ಯ ನಿಜವಾಗ್ಲೂ ಹೆಣ್ಮಕ್ಳು ಬೇರೆ ಯಾವ ಟೈಮಲ್ಲೂ ತೋರಿಸೋದಿಲ್ಲ. ಗಂಡ ಆಗಿರಬಹುದು ಅಥವಾ ಅತ್ತೆ ಮನೆಯವರಾಗಿರಬಹುದು, ಅಪ್ಪ ಅಮ್ಮನ ಮನೆಯವರಾಗಿರಬಹುದು ಅಥವಾ ಹೊರಗಡೆಯವರಾಗಿರಬಹುದು, ಈ ಟೈಮ್ನಲ್ಲಿ ಎಲ್ಲರೂ ತುಂಬ ಪ್ರೀತಿಯಿಂದ ನೋಡ್ಕೋತಾರೆ. ಇವ್ರದ್ದು ಮದುವೆ ಆಗಿ ಸುಮಾರು ವರ್ಷ ಆಯಿತು. ಪಾಪ ಮೊದಲೆರಡು ಸಲ ಮಿಸ್ಕ್ಯಾರೇಜ್ ಆಗಿತ್ತು. ಅದಕ್ಕೆ ನಮ್ಮ ಅತ್ತೆ ಹೇಳ್ತಿದ್ರು, ಇವಾಗ ಪ್ರೆಗ್ನೆಂಟ್ ಅಂತ ಗೊತ್ತಾದ ತಕ್ಷಣ ಮಗಂಗೆ ದೇವರು ಗಡ್ಡ ಬಿಟ್ಬಿಡಪ್ಪ, ನೀನು ಡಿಲಿವರಿ ಆಗೋ ತನಕ ತೆಗೆಸ್ಬೇಡ ಅಂತ ಹೇಳ್ದೆ ನನ್ನ ಮಗಂಗೆ ಅಂತ ಹೇಳ್ತಿದ್ರು. ನಮ್ಮ ಅತ್ತೆ ಅಂತೂ ಫುಲ್ಲು ಜಾಲಿ, ಎಲ್ಲರ ಜೊತೆ ತುಂಬ ಖುಷಿ ಖುಷಿಯಾಗಿರ್ತಾರೆ.
ಎಲ್ಲ ಒಂದೊಂದು ಎತ್ಕೊಳ್ಳಿ ಅಮ್ಮ. ಈ ಕಡೆ ಬಂದ್ಬಿಡಿ ನೀವು. ಅವರು
ఒత్తిడి వాళ్ళ యజమానులు పెట్టినారు కదా, అక్షత అయితే చాలు.
ಹಾಂ. ಹಾಂ ಸರ್, ನೀವು ಇಲ್ಲಿ ನೋಡಿ. ಹಾಂ ಮೇಡಮ್, ಇಲ್ಲಿ ನೋಡಿ. ಹಾಗೆ ಇರಿ, ಹಾಗೆ ಇರಿ. ಓಕೆ.
ಇದು ಹುಡುಗಿಯ ಸೋದ್ರದತ್ತೆ ಸೋದ್ರು ಮಾವ. ಇವರು ಸಹ ತಟ್ಟೆಯನ್ನು ತುಂಬ ಚೆನ್ನಾಗಿ ತುಂಬಿದ್ರು. ಅವಾಗೆಲ್ಲ ನಮ್ಮ ಮನೆಗಳಲ್ಲಿ ಹೊಸ ಸೀರೆ ಉಡ್ಸೋ ಹಾಗಿಲ್ಲ, ತಟ್ಟೆಲ್ಲ ತುಂಬೋ ಹಾಗಿಲ್ಲ ಅಂತ ನಮಗೇನು ಈ ಥರ ಸೀಮಂತ ಏನೂ ಮಾಡಿಲ್ಲ. ಬಟ್ ಇವಾಗೆಲ್ಲ ಎಲ್ಲರೂ ಇಷ್ಟಪಡ್ತಾರಲ್ವ, ಸೊ ಅದರಿಂದ ಮಾಡ್ತಾರೆ. ಇಲ್ಲೊಬ್ಬರು ಅಜ್ಜಿ ಫೋಟೋಸ್ ವೀಡಿಯೋಸ್ ತುಂಬ ಚೆನ್ನಾಗಿ ತೆಗಿತಿದ್ರು. ಆದರೆ ಈ ಕಡೆಯಿಂದ ಸರಿ ಕಾಣಿಸ್ತಿಲ್ಲ ಅಂತ ಈ ಕಡೆಗೆ ಬಂದು ತೆಗಿತಾ ಇದ್ದಾರೆ. ನಾನು ನಿಜ ಅಂದ್ಕೊಂಡಿದ್ದೆ ಹೊರಗಡೆ ಯಾವುದಾದ್ರೂ ಫಂಕ್ಷನ್ಗೆ ಹೋದರೆ ಇನ್ಮೇಲೆ ವಿಡಿಯೋ ಮಾಡ್ಕೊಳ್ಳೋದು ಬೇಡ ಅಂತ. ಆದರೆ ಏನಾಗಿದೆ ಅಂತ ಹೇಳಿದ್ರೆ, ನಮಗೆ ತೀರಾ ಹತ್ತಿರದವರು ನಾನು ವಿಡಿಯೋ ಮಾಡದೆ ಸುಮ್ಮನೆ ಇದ್ದರೆ ಯಾಕೆ ವಿಡಿಯೋ ಮಾಡ್ತಿಲ್ಲ, ಬಾ ಮಾಡ್ಕೋ ಬಾ ಅಂತಲೇ ಕರೀತಾರೆ. ಆವಾಗ ಮಾಡದೆ ಇರೋದಕ್ಕಾಗಲ್ಲ ಅಲ್ವಾ? ಸೊ ಅವ್ರ ಪ್ರೀತಿಯಿಂದ ಕರೆಯುವಾಗ ಮಾಡಬೇಕಲ್ವ, ಅದರಿಂದ ಮಾಡ್ಕೊತೀನಿ. ಇಲ್ಲಿ ಎಲ್ಲ ನಮ್ಮ ನಮ್ಮ ಮನೆಯವರೇ ಸೇರ್ಕೊಂಡು ಅಡುಗೆ ಮಾಡಿರೋದು. ಇವರೇ ನಮ್ಮ ಅತ್ತೆ, ಇವ್ರ ಸೊಸೆಯನ್ನೇ ಕಳಿಸ್ತಾ ಇರೋದು. ಎಲ್ಲರೂ ಸೇರ್ಕೊಂಡು ಹೇಗೆ ಅಡುಗೆ ಮಾಡ್ತಾರೋ ಹಾಗೆ ಎಲ್ಲರೂ ಸೇರಿಕೊಂಡು ಊಟವನ್ನು ಬಡಿಸ್ತಾರೆ.
ಅವ್ರ ಹೆಸರು
ಅತ್ತೆ ವಸಂತತೆ ಬಡಿಸ್ತಾ ಇರೋದು, ಬೆಳಗ್ಗೆ ಬಂದು ಅಡುಗೆ ಮಾಡಿರೋದು.
ನಾನಿವತ್ತು ಮನೆಯಲ್ಲಿ ಹಾಗಲಕಾಯಿ ಗೊಜ್ಜು ಮತ್ತು ರೊಟ್ಟಿಯನ್ನು ಮಾಡಿದ್ದೆ. ಅವಾಗ ತಾನೇ ತಿನ್ಕೊಂಡು ಬಂದಿದ್ದೆ. ಕೊನೇಲಿ ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ದೀಪು ಮತ್ತು ಸಂಗೀತ ಇಬ್ಬರು ಜಾಗ ಹಿಡ್ಕೊಂಡು ಬಿಟ್ಟಿದ್ರು. ಹೋಗಿ ಕುತ್ಕೊಂಡೆ. ನಿಜ ಊಟ ಮಾಡೋದಕ್ಕಾಗ್ತಿರ್ಲಿಲ್ಲ, ಆದರೂ ಊಟ ಮಾಡಲೇಬೇಕಲ್ವ, ಹಾಕಿಸ್ಕೊಂಡು ಊಟ ಮಾಡಿದೆ. ಮನೆಯವರೇ ಮಾಡಿದ್ರಿಂದ ಊಟ ತುಂಬ ಚೆನ್ನಾಗಿತ್ತು. ಇವತ್ತು ಸ್ವಲ್ಪ ಫ್ರೀಯಾಗಿದ್ದೆ ಅಂತ ಹೇಳಿ ನಾನು ಸೀರೆ ಹಾಕ್ಕೊಂಡು ಹೋಗಿದ್ದೆ. ಹಾಗೂ ಸಂಗೀತ ಎಲ್ಲ ರೇಗಿಸ್ತಿದ್ರು, ಏನಕ್ಕ ನಾವು ಡ್ರೆಸ್ ಹಾಕ್ಕೊಂಡಾಗ ನೀವು ಸೀರೆ ಹಾಕ್ಕೊಂಡಿರ್ತೀರಾ, ನೀವು ಸೀರೆ ಹಾಕ್ಕೊಂಡಾಗ ಡ್ರೆಸ್ ಹಾಕ್ಕೊಂಡಿರ್ತೀರಾ ಅಂತ.
ಸ್ಮೈಲ್ ಸ್ಮೈಲೇ ಇಲ್ಲ ಯಾರ್ದು.
ಇವರೆಲ್ಲ ಹುಡುಗಿ ಕಡೆಯವರು, ಎಲ್ಲ ಬೆಂಗಳೂರಿನವರು. ಅವರೆಲ್ಲ ಒಂದು ಲೈನಲ್ಲಿ ಕೂತಿದ್ರೆ ನಾವೆಲ್ಲ ಒಂದು ಲೈನಲ್ಲಿ ಕೂತ್ಕೊಂಡಿದ್ವಿ. ಈ ತಿಂಗಳು ಪೂರ್ತಿ ನಾನು ತುಂಬ ಪ್ರೋಗ್ರಾಮ್ಸ್ ಅಟೆಂಡ್ ಮಾಡೋದೇ ಆಯಿತು. ಅದರಲ್ಲೂ ಒಂದು 3-4 ಪ್ರೋಗ್ರಾಮ್ ಅಟೆಂಡ್ ಮಾಡಲಿಲ್ಲ. ನಾನು ಅಟೆಂಡ್ ಮಾಡಿದ ಪ್ರೋಗ್ರಾಮಲ್ಲಿ ಒಂದೆರಡು ಪ್ರೋಗ್ರಾಮ್ ವೀಡಿಯೋ ಮಾಡ್ಕೊಂಡಿಲ್ಲ ಅಷ್ಟೇ. ನಾನು ಅಡುಗೆ ಮಾಡೋದೆಲ್ಲ ಶಾರ್ಟ್ ವೀಡಿಯೋದಲ್ಲಿ ಮಾತಾಡೇ ಹಾಕೋಣ ಅಂತ ಅಂದ್ಕೊಳ್ತೀನಿ. ಬಟ್ ಮಾತಾಡಿ ಹಾಕಿದ್ರೆ ಅಷ್ಟು ವ್ಯೂಸ್ ಆಗ್ತಿಲ್ಲ. ಅದರಿಂದ ನಾನು ಮ್ಯೂಸಿಕ್ ಸೇರಿಸಿ ಹಾಕ್ಬಿಟ್ಟಿದ್ದೀನಿ. ಬಟ್ ಅದೆಷ್ಟು ಅಳತೆ ಬೇಕು ಅದೆಲ್ಲ ನಿಮಗೆ ಗೊತ್ತಾಗಬೇಕಲ್ವ. ಸೊ ನನ್ನೊಂದು 4-5 ಅಡುಗೆದು ವೀಡಿಯೋ ಇದೆ, ಅದನ್ನೆಲ್ಲ ಒಟ್ಟಿಗೆ ಸೇರಿಸಿ ನಾನು ಒಟ್ಟಿಗೆ ಅಪ್ಲೋಡ್ ಮಾಡ್ತೀನಿ ಹೇಗೆ ಮಾಡೋದು ಅಂತ. ಊಟ ಎಲ್ಲ ಆದಮೇಲೆ ಎಲ್ಲರೂ ಒಟ್ಟಿಗೆ ಹೋಗಿ ಹುಡುಗಿಗೆ ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿ ಬಂದ್ವಿ. ಅಂದರೆ ಒಳ್ಳೇದಾಗಲಿ ಅಂತ ಹಾರೈಸಿ ಬಂದ್ವಿ. ಹುಡುಗಿ ಕಡೆಯವರು ನಾವು ಊಟ ಮಾಡ್ಕೊಂಡು ಬಂದವ್ರಿಗೆಲ್ಲ ಬಾಳೆಹಣ್ಣು ಮತ್ತು ಎಲೆ ಅಡಿಕೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಊಟ ಮಾಡ್ಕೊಂಡು ಬಂದು ಪ್ರತಿ ಮುತ್ತೈದೆಯರಿಗೂ ಸಹ ಎರಡೆರಡು ಬಾಳೆಹಣ್ಣು, ನಾಲ್ಕು ನಾಲ್ಕು ಬಳೆ ಮತ್ತು ಅರಿಶಿಣ ಕುಂಕುಮ ಎಲ್ಲವನ್ನು ಕೊಟ್ಟರು.
ನೋಡಮ್ಮ.
ನಾನು ಅವತ್ತೊಂದು ಶಾರ್ಟ್ ವೀಡಿಯೋ ನಾನು ಟ್ರೈ ಮಾಡಿದ್ದೀನಿ, ಲಿಪ್ಸಿಂಕ್ ಮಾಡಿದ್ದು. ಇದೇ ದಿನ ನಾನು ಆ ವೀಡಿಯೋ ಮಾಡಿದ್ದು. ಈ ಸೀರೆ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ ಅನಿಸುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ಮುಂದೆ ಹೊರಗಡೆ ಹೋಗಿದ್ದ ವೀಡಿಯೋಸ್ ಆದಷ್ಟು ಕಡಿಮೆ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಅಂದರೆ ಯಾಕೋ ಮಾಡ್ಕೊಳ್ಳೋದಕ್ಕೆ ಇಷ್ಟ ಆಗ್ತಿಲ್ಲ ಹೊರಗಡೆ ಹೋದ ಕಡೆ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಸೊ ಅವ್ರ ಮಧ್ಯ ಯಾರಿಗಿಷ್ಟ ಆಗುತ್ತೆ ಯಾರಿಗಿಷ್ಟ ಆಗಲ್ಲ ಅಂತೆಲ್ಲ ನಾವು ಕೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಲ್ವಾ. ಸೊ ಅದರಿಂದ ಹೊರಗಡೆ ಹೋಗಿದ್ದ ವೀಡಿಯೋ ಆದಷ್ಟು ಕಡಿಮೆ ಇರುತ್ತೆ.
ನನ್ನ ಮನೆಯೊಳಗೆ ಏನು ಮಾಡ್ತೀನೋ ಆ ವೀಡಿಯೋಸೇ ಜಾಸ್ತಿ ಇರುತ್ತೆ. ಜೊತೆಗೆ ಕತೆ ಹೇಳಬೇಕಂತ ಹೇಳ್ತಾನೇ ಇದ್ದೀನಿ, ಹೇಳೋದಕ್ಕೆ ಸಮಯ ಆಗಿಲ್ಲ. ನಾನು ಕತೆಗಳನ್ನ ಸಹ ಈ ತಿಂಗಳಿಂದ ಅಂದರೆ ಡಿಸೆಂಬರ್ ತಿಂಗಳಿಂದ ಶುರು ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಕತೆಗಳು ನಿಜ ಇಷ್ಟ ಆಗುತ್ತೆ ಅನಿಸುತ್ತೆ, ಯಾಕಂದರೆ ಈಗ ನಡೀತಾ ಇರೋ ಸನ್ನಿವೇಶಗಳೇ ಆ ಕತೆಗಳಾಗಿರುತ್ತೆ. ತುಂಬ ಜನ ನನಗೆ ಕಳಿಸ್ತಾ ಇದ್ದಾರೆ, ನಮ್ಮ ಕತೆ ಹೇಳಿ, ನಮ್ಮ ಕತೆ ಹೇಳಿ ಅಂತ. ಸೊ ಆದಷ್ಟು ನಿಜವಾದ ಕತೆಗಳೇ ಆಗಿರುತ್ತೆ, ಆದರೆ ಯಾರ್ದು ಅಂತ ಹೇಳೋಕ್ಕಾಗಲ್ಲ ಅಷ್ಟೇ. ಪಾಪ ಇವರು ಕೊನೆಯವರೆಗೂ ಎಲ್ಲರಿಗೂ ಅರಿಶಿನ ಕುಂಕುಮ ಕೊಡೋದಕ್ಕೆ ರೆಡಿ ಮಾಡೋದೇ ಆಯಿತು. ಒಟ್ನಲ್ಲಿ ಕಾರ್ಯಕ್ರಮ ತುಂಬ ಚೆನ್ನಾಗಾಯಿತು.
ಹಾಡ್ ಹೇಳ್ಬೇಕಮ್ಮ. ಎಲ್ಲಿ ಕೇಳಿಸ್ಲಿಲ್ಲ? ಹೇಳಿದ್ರೆ ತಾನೇ ಕೇಳಿಸೋದು ನಿಮ್ಗೆ. ಹೇಳೇ ಇಲ್ವಾ? ನಾವು ಹಾಡ್ ಹೇಳ್ರಮ್ಮ.
ಅವ್ರು ಕೊಟ್ಟಿರೋ ಬಳೆಗಳು ತುಂಬಾ ಚೆನ್ನಾಗಿತ್ತು. ಬೆಂಗಳೂರಿಂದ ತಂದಿರೋದಲ್ವ ಎಲ್ಲ ಬಳೆಗಳು, ಕಲ್ಲರು ತುಂಬ ಚೆನ್ನಾಗಿತ್ತು. ನಾನು ಎರಡು ಸಾಕು ಅಂದೆ, ಪಾಪ ಅವ್ರು ಇನ್ನೆರಡು ತೊಗೊಳ್ಳಿ ಅಂದರು, ಇನ್ನೆರಡು ತೊಗೊಂಡೆ.
ಅದಕ್ಕೆ ನೀವು ಬೇಡವಾ?
ಬೆಳಗ್ಗೆ ಇಂದ ಅವ್ರದ್ದು ಅದೇ ಕೆಲಸ.
ಇಲ್ಲ, ಯೂಟ್ಯೂಬ್ ಚಾನಲ್ ಇದೆ ಅದಕ್ಕೆ.
ಹೌದಾ?
ಹಾ.
ಆಯ್ತಾಯ್ತು, ಒಳ್ಳೇದಾಯ್ತು ಬಿಡಿ.
ಅತ್ತೆ ಎಲ್ಲ ಪ್ರೋಗ್ರಾಮ್ ಮುಗಿಯೋವರೆಗೂ ಇದ್ದು ಹೋಗು, ಸೊಸೆಯನ್ನು ಕಳಿಸ್ಬಿಟ್ಟೆ ಹೋಗು ಅಂತ ಹೇಳಿದ್ರು. ಆದರೆ ಮನೆಯಲ್ಲಿ ನನ್ನ ಹಸ್ಬೆಂಡು ಇನ್ನೂ ಬಂದಿಲ್ಲ, ಎಲ್ಲರೂ ಮನೆಗೆ ಬಂದರು, ಎಲ್ಲರೂ ಮನೆಗೆ ಬಂದರು ಅಂತ ಫೋನ್ ಮಾಡ್ತಿದ್ರು. ಸೊ ನಾನು ಪೂರ್ತಿ ಮುಗಿಯೋವರೆಗೂ ಇರಲಿಲ್ಲ, ಬೇಗ ಬಂದುಬಿಟ್ಟೆ. ನಿಮ್ಗೆ ಇವಾಗ ತಟ್ಟೆ ಹೇಗೆ ತುಂಬಿದ್ದಾರೆ ತೋರಿಸ್ಲೇ ಇಲ್ಲ, ತೋರಿಸ್ತೀನಿ ಬನ್ನಿ. ಹಣ್ಣುಗಳನ್ನ ಇಟ್ಟಿರುವಂತಹ ಬೌಲ್ ಎಷ್ಟು ಚೆನ್ನಾಗಿದೆ ನೋಡಿ. ಚಕ್ಲಿ, ರವೆ ಉಂಡೆ, ಕಜ್ಜಾಯ, ಕರ್ಜಿಕಾಯಿ ಎಲ್ಲ ಮಾಡಿದರು. ಎಲ್ಲ ಪ್ರೋಗ್ರಾಮ್ ಆದಮೇಲೆ ನಮ್ಮನೆಗೂ ಕೂಡ ಬಂದಿತ್ತು, ಅದು ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ.
ಸರಿ, ಬಾಯ್ ಅತ್ತೆ.
ಬರುವಾಗ ನಾನು ಯಾರ ಜೊತೆಗೋ ಬಂದೆ, ಆದರೆ ಹೋಗುವಾಗ ನಮ್ಮ ದೊಡ್ಡಮ್ಮನ ಜೊತೆಗೆ ಹೋಗ್ತಾ ಇದ್ದೀನಿ. ನಾನು ಹಾಗೆ ಯಾರು ಸಿಗ್ತಾರೋ ಜೊತೆ ಬರ್ತಾ ಇರ್ತೀನಿ, ಯಾರು ಕೊನೆವರೆಗೂ ಇರ್ತಾರೋ ಜೊತೆ ಹೋಗ್ತಾ ಇರ್ತೀನಿ. ಅವರು ಇವರು ಅಂತೇನಿಲ್ಲ, ಎಲ್ಲರ ಜೊತೆಗೆ ಪ್ರೀತಿಯಾಗಿದ್ದೀನಿ. ಇಲ್ಲಿ ನೋಡಿ, ಅದಾದ ಮಾರನೆಗೆ ಸೋಮವಾರ ಮತ್ತೊಂದು ಪ್ರೋಗ್ರಾಮ್ ಇತ್ತು. ಇದು ಕೂಡ ಪ್ರೆಗ್ನೆಂಟ್ ಕಳಿಸೋದೆ. ಆದರೆ ನಾನಿಲ್ಲಿ ಯಾವುದೂ ವೀಡಿಯೋ ಮಾಡ್ಕೊಳ್ಳಿಲ್ಲ, ಯಾಕಂದರೆ ತುಂಬ ಜೋರಾಗಿ ಮಾಡ್ತಿದ್ರು. ಆಮೇಲೆ ಹೇಳಿದ್ನಲ್ಲ ನಂಗೆ ಮೊದಲೇ, ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಸೊ ಅದರಿಂದ ನಾನು ಅಲ್ಲೆಲ್ಲೂ ಹೋಗಿ ಮಾಡ್ಕೊಳ್ಳಿಲ್ಲ. ಇಲ್ಲೇ ನಮ್ಮ ಶ್ರೀರಂಗಪಟ್ಟಣದಲ್ಲಿ ಶಿವನ ದೇವಸ್ಥಾನ ಇದೆ, ಗಂಗಾಧರೇಶ್ವರ ದೇವಸ್ಥಾನ, ಅದ್ರ ಪಕ್ಕನೇ ಮಾಡಿದ್ದು. ಅಂದರೆ ಅಯ್ಯಪ್ಪ ಸ್ವಾಮಿದು ಛತ್ರ ಇದೆ, ಅಲ್ಲಿ ಪ್ರೆಗ್ನೆಂಟ್ ಕಳಿಸಿದವರು, ಅಲ್ಲಿಗೆ ಬಂದಿದ್ವಿ. ಇದು ನೋಡಿ, ಇದು ದೇವಸ್ಥಾನದ ಕಳಶ. ಯಾವುದಾದ್ರೂ ದೇವಸ್ಥಾನಕ್ಕೆ ಹೋದರೆ ಕಳಶ ನೋಡೇ ಬರಬೇಕಂತೆ, ಅದಕ್ಕೆ ನಿಮಗೆ ಕಳಶವನ್ನು ತೋರಿಸ್ದೆ. ಇಲ್ಲಿ ನೋಡಿ, ಇದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಪಕ್ಕನೇ ಚೌಲ್ಟ್ರಿ ಇದೆ. ನಾವು ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಫಸ್ಟ್ ಪಂಕ್ತಿನಲ್ಲೇ ಊಟ ಆಯಿತು.
ಸೊ ಬೇರೆಯವರೆಲ್ಲ ಊಟ ಮಾಡೋವರೆಗೂ ಸುಮ್ಮನೆ ಯಾಕೆ ಚೌಲ್ಟ್ರಿ ಒಳಗಡೆ ಕೂತ್ಕೊಳ್ಳೋದು ಅಂತ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದು. ದೇವಸ್ಥಾನಕ್ಕೆ ಹೋಗಿದ್ವಿ ಅಲ್ವಾ, ನಿಮಗೂ ದೇವಸ್ಥಾನ ತೋರಿಸೋಣ ಅಂತ ತೋರಿಸ್ದೆ. ಇಲ್ಲಿ ನೋಡಿ, ಅಯ್ಯಪ್ಪ ಸ್ವಾಮಿ ಮೆಟ್ಲು ಏರಿ ಕೂತಿದ್ದಾರೆ. ಇಲ್ಲಿ ನಮ್ಮೂರಿನವರೆಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಆಪೋಸಿಟ್ ನಾನು ಮತ್ತು ಸಂಗೀತ ಕೂತ್ಕೊಂಡಿದ್ವಿ. ರೇಖಕ್ಕ ಮತ್ತು ವಿಮಲಾ ಎಲ್ಲ ಇಲ್ಲೇ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ದೇವಸ್ಥಾನದ ಮುಂದೆ ಗಣಪತಿ ದೇವಸ್ಥಾನ ಕೂಡ ಇದೆ. ಇಲ್ಲಿಗೆ ಇವತ್ತಿನ ವಿಡಿಯೋ ಮುಕ್ತಾಯವಾಗ್ತಿದೆ. ಧನ್ಯವಾದ.